ನಮಸ್ತೆ ಎಲ್ಲರಿಗೂ, welcome to my YouTube channel The World of Knowledge. So ಇವತ್ತು ನಾವು ನೋಡಿ ಹೇಳು, ನೋಡಿ ಓದು ಅಂಚಿತ ಬರಹ. ಸೊ ಈ ಚಟುವಟಿಕೆ ನಾವು ಐದನೇ ಅವಧಿಯಲ್ಲಿ ಮಾಡಬೇಕಾಗತ್ತೆ. ಭಾಷಾ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಅರವತ್ತು ನಿಮಿಷಗಳ ಚಟುವಟಿಕೆ ಇದು. ಬನ್ನಿ, ಹೇಗೆ ಮಾಡೋದಂತ ನೋಡೋಣ. ಸೊ ಇಲ್ಲಿ ಕಾಣ್ಬೋದು, ನಾನು ಅಕ್ಷರಗಳನ್ನು ಹಾಕಿಕೊಟ್ಟಿದ್ದೀನಿ. ಮಾರ್ಕರ್ ತಗೊಂಡು ಆ ಅಕ್ಷರದ ಒಳಗಡೆ ಆಕಾರವನ್ನು ಗುರುತಿಸುತ್ತಾ ಬಣ್ಣವನ್ನು ಮಗು ಹಚ್ಚಿದೆ. ನಂತರ ಈ ಥರ ಇದೇ ಅಕ್ಷರವನ್ನು ಡಬ್ಬಿಯಲ್ಲಿ ತುಂಬಿದೆ. ಸೊ ಇದು ರ ಅಕ್ಷರ, ಮುಂದಿನ ಅಕ್ಷರ ಗ ಇದೆ. ಸೊ ಗ ಬಣ್ಣ ತುಂಬಿದ ನಂತರ ಅದರ ಆಕಾರವನ್ನು ಗುರುತಿಸುತ್ತಾ ಅಕ್ಷರವನ್ನು ಬರೆಯುತ್ತೆ ಮಗು. ಸೊ ಇಲ್ಲಿ ಕಾಣ್ಬೋದು, ಮಕ್ಕಳು ಚಟುವಟಿಕೆ ಮಾಡ್ತಾ ಇದ್ದಾರೆ. ದಿನೇಶ್, ದಿನೇಶ್ ಬರಿತಾ ಇದೆಯಾ? ಹಾಂ, ಬೇಗ ಮುಗಿಸು. ಯಾವ ಅಕ್ಷರ ಅದು? ಸ. ಹಾಂ, ಪೃಥ್ವಿ, ನೀ ಯಾವ ಅಕ್ಷರ ಬರಿತಾ ಇದೀಯಾ? ಗ. ಓಕೆ.
The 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 the.
So ಈ ರೀತಿಯಾಗಿ ನಾವು ಭಾಷಾಭಿವೃದ್ಧಿಯಲ್ಲಿ ಅರವತ್ತು ನಿಮಿಷಗಳನ್ನು ಬಳಸ್ಕೊಂಡು ಅಕ್ಷರಗಳನ್ನು ಮಕ್ಕಳಿಗೆ ಹೇಳ್ಬೋದು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.